ತಪ್ಪು ತಿಳ್ಕೊಳಕ್ ಹೋಗ್ಬೇಡ್ರಿ. ಎಷ್ಟ್ ಇಲ್ಲಿ ಬಂದಲ್ಲ, ಇಲ್ಲಿಂದ ನಿಮ್ಮನ್ನ ಹೊಳ್ಳಿ ಕಳ್ಸೋ ತನಕ ನಮ್ಮ ಚಿನ್ನಪ್ಪಣ್ಣವ್ರದ್ದು ಹಾಗೂ ಪಡಸಲಿ ಗುರುಗಳದು ಜವಾಬ್ದಾರಿ ಐತಿ ಅಂತಕ್ಕಂಥ ಮಾತನ್ನ ತಿಳ್ಕೊಬೇಕಾಗಿತ್ತು ಬಂದು. ನೀವೆಲ್ಲೇ ಅಲ್ಲಿ ಇಲ್ಲಿ ಹೋಗಿ ಬಂದೇನಿ ಅಂತಕ್ಕಂಥ ಮಾತನ್ನ, ಯಾಕಂದ್ರೆ ಮನೆಯೊಳಗೆ ಹೇಳಿ ಬಂದಿರ್ಬೇಕು ನೀವು. ಎಲ್ಲಿ ಹೊಂಟಿವಿ ಅಂದ್ರೆ ಗುರ್ಲಾಪುರ ಕ್ರಾಸಕ್ಕೆ ಕಬ್ಬಿನ ಬೆಲೆ ಹೆಚ್ಚು ಮಾಡ್ಕೊಂಡು ಬರಾಕ್ ಹೊಂಟಿವಿ ತಿಳ್ಕೊಂಡ ಅಂದಾಗ ಮನ್ಯಾಗಿನ ಹೆಂಡತಿ, ತಾಯಿ, ಮಕ್ಕಳು ಎಲ್ಲರೂ ಸಹಿತ ಹೋಗಪ್ಪ ತಿಳ್ಕೊಂಡು ಆಶೀರ್ವಾದ ಮಾಡಿ ಕಳ್ಸಿರ್ತಾರ. ಆ ವಿಶ್ವಾಸ ಇಟ್ಕೊಂಡು ನಿಮ್ಮನ್ನ ಅಲ್ಲಿ ಕಳ್ಸಿರ್ತಾರ. ನೀವು ಹಿಂಗ ನಿಂತ್ಕೊಂಡು ಇದನ್ ಮಾಡಿದ್ರ ವ್ಯರ್ಥ ಆಗ್ತೈತಿ ಅಂತಕ್ಕಂಥ ಮಾತನ್ನ ಅದಕ್ಕೆ ಸ್ವಲ್ಪ ಮುಂದ್ಗಡೆ ಬಂದಿಲ್ಲ ಕೂತ್ರಂದ್ರ ಈ ಶಕ್ತಿಗೆ, ಈ ಒಂದು ಹೋರಾಟಕ್ಕೆ ಶಕ್ತಿ ಬರ್ತೈತೆ ಅಂತಕ್ಕಂಥ ಮಾತನ್ನ ಹೆಮ್ಮೆ ಅಂತ ಹೇಳಕ್ ಇಷ್ಟಪಡ್ತಾ ಇದೀನಿ. ಅದಕ್ಕೆ ದಯಮಾಡಿ ಯಾರೂ ತಪ್ಪು ಭಾವಿಸಬಾರ್ದು. ಇಲ್ಲಿ ಎಲ್ಲಾರು ನಾವು ರೈತರು, ಎಲ್ಲಾರು ಸಮಾನರು ಅಂತಕ್ಕಂಥ ಭಾವದಿಂದ ಇಲ್ಲಿ ಸ್ವಲ್ಪ ಕೂತ್ಕೊಳ್ರಿ ಅಂತಕ್ಕಂಥ ಮಾತನ್ನ. ಅದಕ್ಕೆ ಬಂಧುಗಳೇ, ಏನಾಗಿತ್ತಂದ್ರ ಎಲ್ಲ ಈ ನಾಡಿನ ಹಿರಿಯರಿಗೂ ಗಣ್ಯಮಾನ್ಯರು ಶರಣರಿಗೂ ವಂದಿಸುತ್ತಾ ಈ ವೇದಿಕೆ ಮೇಲೆ ನಿರ್ಮಾಣ ಮಾಡಿರ್ತಕ್ಕಂಥ ನಮ್ಮ ಪಡಸಲಿ ಗುರುಗಳ ಬಹಳ ಆತ್ಮೀಯರು, ಬಹಳಷ್ಟು ಹೋರಾಟದೊಳಗೆ ಇರ್ತಿರ್ತೀವಿ ಅಂತ ಪಡಸಲಿ ಗುರುಗಳಿಗೆ ಒಂದ್ಸಲ ಜೋರಾಗಿ ಚಪ್ಪಾಳೆ ಅಭಿನಂದನ ಅವರಿಗೆ ವಂದಿಸುತ್ತಾ, ಬಹುಶಃ ನನ್ನ ಈ ಚೆನ್ನಪ್ಪಣ್ಣ ಪೂಜಾರವರು ಇಂಥ ವಯಸ್ಸಿನೊಳಗೆ ಸಹಿತ ಎಲ್ಲಾ ಸಂಸಾರವನ್ನು ಬದಿಗಿಟ್ಟು ಇದು ನನ್ನ ರೈತರ ಸಂಸಾರ, ನಾಡಿನ ಸಂಸಾರ ತಿಳ್ಕೊಂಡು ಹೆಮ್ಮೆಯಿಂದ ಈ ಸಂಘಟನೆ ನೇತೃತ್ವ ವಹಿಸಿರ್ತಕ್ಕಂಥ ಮಹಾನುಭಾವರಿಗೆ ಜೋರಾಗಿ ಒಂದೆಲ್ಲ ಚಪ್ಪಾಳೆ ಹೊಡೆದು ಅಭಿನಂದಿಸೋಣ. ಅದೇ ರೀತಿ ಇಲ್ಲಿಯವರೆಗೆ ಬಹುಶಃ ನಾಡಿನ ದೇಶದ ಸೇವೆಗಾಗಿ ತಮ್ಮ ಪ್ರಾಣವನ್ನು ಅರ್ಪಣೆ ಮಾಡಿ ಏನೋ ಭಗವಂತನ ಪುಣ್ಯ, ಅವರ ಪೂರ್ವಜನರ ಪುಣ್ಯ, ಅವರು ಬಂದು ಉಳಿದ್ರು ಸಹಿತ ಮನೆಯೊಳಗೆ ನಿವಾಂತ ಕೊಂಡಬಹುದಾಗಿತ್ತು. ಆರಾಮಾಗಿ ತಿಂಗಳದ ಪೆನ್ಸಿಲ್ ಬಿಟ್ಟು ಎಲ್ಲವನ್ನ ಮಾಡಿ ಇವತ್ತು ಇಂಥ ರೈತರಿಗೆ ಅನ್ಯಾಯ ಆಗತ್ತ ತಿಳ್ಕೊಂಡು ಮುಂದೆ ಬಂದು ನಿಂತು ಸಹಕಾರ ಮಾಡಿರ್ತಕ್ಕಂಥ ಎಲ್ಲ ಮಾಜಿ ಸೈನಿಕರಿಗೆ ಸ್ವಲ್ಪ ಧನ್ಯಾಗಿ ಚಪ್ಪಾಳೆ ಹೊಡೆದು ಅಭಿನಂದನೆ ಸಲ್ಲಿಸೋಣ. ಇನ್ನು ಮುಂದೆ ಹೇಳುವಂತ ವಿಚಾರ ಏನಂದ್ರ, ಈ ಹೋರಾಟ ಎಂತದಂದ್ರ ಒಂದ್ ಕಡೆ ಮಾ ಕಾರ್ಲ್ ಮಾರ್ಕ್ಸ್ ಹೇಳ್ತಾರ, ಉಳ್ಳವರು ಹಾಗೂ ಇಲ್ಲದರ ಮಧ್ಯದೊಳಗೆ ಹೋರಾಟ ನಡೆದು ಇದು ನಿಜವಾದ ಇತಿಹಾಸ ಅಂತಕ್ಕಂಥ ಮಾತನ್ನು ತಿಳ್ಕೊಬೇಕು. ಅಂದ್ರೆ ಹಿಂದೆ ಬ್ರಿಟಿಷರ ವಿರೋಧವಾಗಿ ಸ್ವಾತಂತ್ರ್ಯಕ್ಕಾಗಿ ಹೋರಾಟ ಆಗ್ತಿದ್ದು, ಆದ್ರೆ ಇವತ್ತು ಎಂತ ಹೋರಾಟ ಆಗಾಕತ್ತಂದ್ರ ಇದ್ದವ್ರು ಹಾಗೂ ಇಲ್ಲದವ್ರು ನಡಬಾರಕಿನ ಹೋರಾಟ ಆಗಾಕತ್ತದ. ಅದಕ್ಕೆ ನಾವ್ ಏನಾಗೈತಂದ್ರ, ನಾವೇನು ಬಡವರಲ್ಲ, ನಾವೇನು ಬಿಕಾರಗಳಲ್ಲ, ನಿಜವಾದ ಜಗತ್ತಕ್ಕ ಅನ್ನ ಕೊಡುವಂತ ಒಬ್ಬ ದೇವತೆ ಇದ್ರು ಸಹಿತ ಇವತ್ತು ಬೀದಿ ಮೇಲೆ ಬಂದುಕೊಳ್ಳುವಂತ ಕಾಲ ಅಂದ್ರ ನಮ್ದ ಅಲ್ಪ ಬುದ್ಧಿ, ನಮ್ಮಲ್ಲಿರ್ತಕ್ಕಂಥ ಒಗ್ಗಟ್ಟಿಲ್ಲದಕ್ಕಾಗಿ ಈ ವಿಚಾರ ಬಂದದ. ಅದಕ್ಕೆ ದಯಮಾಡಿ ತಪ್ಪು ತಿಳ್ಕೊಕ್ ಹೋಗ್ಬೇಡ್ರಿ. ಒಂದ್ ಕಡೆ ಶಿವಶರಣರು ಬಸವಣ್ಣ ಹನ್ನೆರಡನೇ ಶತಮಾನದೊಳಗ ಕ್ರಾಂತಿ ಮಾಡಿದ್ರು. ಅದಕ್ಕ ಒಂದು ವಚನವ್ರು ಹೇಳ್ತಾರ, ಗಾಳಿ ಬಿಟ್ಟೈತಿ ತೂರುಕೊಳ್ಳಿರಯ್ಯ, ಗಾಳಿ ನಿಮ್ಮ ಅಧೀನವಲ್ಲಯ್ಯ, ನಾಳೆ ಏನೆಂದರೆ ಎಲ್ಲವಯ್ಯ, ಶಿವಶರಣರ ಗಾಳಿಯೊಳಗ ಬೇಗನೆ ಬಂದು ಸೇರಿಕೊಳ್ಳಯ್ಯ ಚೌಡಯ್ಯ ಅಂತಕೊಂಡು ಶಿವಶರಣ ಹೇಳ್ತಾರ ಬಂದಳೆ. ಇವತ್ತು ಎಂತ ಗಾಳಿ ಬಿಟ್ಟೈತಿ ಅಂದ್ರ ಹೋರಾಟದ ಗಾಳಿ ಬಿಟ್ಟೈತಿ, ಬೇಗನೆ ಬಂದು ಸೇರ್ಕೊಂಡು ನಮ್ಮ ನಿಜವಾದ ಹಕ್ಕನ್ನು ಪಡ್ಕೊಳ್ಳುವಂತಕ್ಕಂಥ ಮಾತನ್ನ ನಾವೆಲ್ಲರೂ ಸ್ಪಷ್ಟವಾಗಿ ತಿಳ್ಕೊಬೇಕಾಗಿತ್ತು ಬಂದಳೆ. ಯಾಕಂದ್ರೆ ನಾವು ಅಲ್ಲಲ್ಲಿ ಅಲ್ಲಲ್ಲಿ ಕಟ್ಟಿ ಕಂಪನಿ ಕೂತ್ಕೊಂಡು ಮಾತಾಡಕತ್ತೀವಿ, ಏನಿಲ್ ಬಿಡಪ್ಪ ಇದು ಡಂಬರಾಟ ಎರಡು ವರ್ಷ ನಡೆಯೈತೆ ಬಿಡದೈತೆ ಅಂತಕ್ಕಂಥ ಮಾತನ್ನ. ಆದ್ರ ತಪ್ಪು ತಿಳ್ಕೊಳಕ್ ಹೋಗ್ಬೇಡ್ರಿ.
ನಾನು ಬರುವಾಗ ನಾನು ಹೆಂಗಂದ್ರೆ ನನ್ನ ಜೀವನ ಚರಿತ್ರೆ ಹೆಂಗೈತಂದ್ರ ಹನ್ನೆರಡು ಹದಿಮೂರು ವರ್ಷ ಆಯ್ತು. ಪ್ರತಿಯೊಬ್ಬನ ಹೊಲದೊಳಗ, ಪ್ರತಿಯೊಬ್ಬನ ಮನೆಯೊಳಗ, ಯಾವ್ದಾದ್ರೂ ಒಂದು ಊರೊಳಗ ಇರ್ತಕ್ಕಂಥ ಮನುಷ್ಯ ಅಲ್ಲಿ ರೈತದ ಏನ್ ಪರಿಸ್ಥಿತಿ ಅಂತಂದ್ರ ರೈತದ ಏನ್ ಕಷ್ಟ ಐತಿ ತಿಳ್ಕೊಂಡು ನಿಜವಾದ ಹೇಳುವಂತ ಒಂದು ಮಾತ ಏನಾಗಿತ್ತಂದ್ರ, ಇವತ್ತು ಅಲ್ಲಲ್ಲಿಗೆ ರೈತರು ಮಾತಾಡ್ತಿರ್ತಾರ. ಏನ್ ಮಾತಾಡ್ತಂದ್ರ, ಈಗೇನೋ ಸ್ವಲ್ಪ ಫ್ಯಾಕ್ಟ್ರಿ ಬೇಗನೆ ಚಾಲು ಆಗ್ಲಿಲ್ಲ ಅಂದ್ರ ನಾಳೆಗೆ ಫ್ಯಾಕ್ಟ್ರಿ ಸ್ವಲ್ಪ ಲಾಸ್ಟ್ಗೆ ನಮ್ಮ ಕಬ್ಬ ಕಡಿವಾಗ ಲಾಗನ್ ಕೇಳ್ತಾರ, ನಮ್ಮದು ಕಬ್ಬು ಮುಂದೆ ಹೋಗಲ್ಲ, ನಮ್ದು ಅದಾಕತಿ ಇದಾಕತಿ ಅನ್ನುವಂಥದ್ದು ಮಾತನ್ನ ಸ್ವಲ್ಪ ಬೆದೆಗೆಡ್ರಿ. ಯಾಕಂದ್ರೆ ಪಡಸಲಿ ಗುರುಗಳು ನಾವು ಬರುವಾಗ ಚಿನ್ನಪ್ಪನವ್ರು ಮಾತಾಡ್ಕೊಂಡಿವು, ಒಂದ್ ವೇಳೆ ನಾಳೆಗೆ ಏನಾದ್ರೂ ನಿಮ್ಮ ಕಬ್ಬು ಲಾಸ್ಟಕ್ ಹೋಗ್ಲಿಲ್ಲ ಅಂದ್ರ ನಾವು ಬಂದು ಕಟ್ತೀವಿ ಅಂತಕ್ಕಂಥ ಮಾತನ್ನ ಸ್ಪಷ್ಟವಾಗಿ ನಮ್ಮ ಗುರುಗಳು ಹೇಳಿದಾರ. ಅದರ ನೇತೃತ್ವವನ್ನ ನಾವು ಸಹಿತ ಇರ್ತೀವಿ ಅವ್ರ ಜೊತೆಗೆ ಅಂತಕ್ಕಂಥ ಮಾತನ್ನ. ಯಾಕಂದ್ರೆ ಇವತ್ತು ನಿಮ್ಗೇನು ಹೋರಾಟ ಮಾಡಾಕತ್ತೀವಿ, ಈಗೇನ್ ಅವ್ರು ಹೋರಾಟ ಮಾಡಾಕತ್ತಾರ, ಕೇವಲ ಬೆಲೆಗೆ ಹಚ್ಚಲ್ಲ, ನಿಮ್ಮ ಹೊಲದಾಗ ಬೆಳೆದಿರ್ತಕ್ಕಂಥ ಕಬ್ಬು ನಾಶ ಯಾವುದೇ ಕಾರಣಕ್ಕೆ ನಾಶ ಅಲ್ಲದಾಗ ಅದನ್ನು ಕಳಿಸುವಂತ ಜವಾಬ್ದಾರಿ ಸಹಿತ ಹೊತ್ತಾರ ಅಂತಕ್ಕಂಥ ಮಾತನ್ನ ಇವತ್ತು ಹೆಮ್ಮೆಯಿಂದ ಹೇಳ್ಬೇಕಾಗ್ತದೆ ಬಂದ್ರೆ. ಯಾಕಂದ್ರೆ ಯಾವುದೋ ಅಪನಂಬಿಕೆ ಇಟ್ಕೋಬಾರ್ದು, ಯಾವುದೇ ಒಂದು ಸ್ವಲ್ಪ ಅಲ್ಲಿ ಸಣ್ಣ ವಿಷಯಗಳ ಚರ್ಚೆ ಆಗ್ತಿರ್ತಾವ, ಅವಾಗ ಕಿವಿಗೊಡಬಾರ್ದು. ನಾವು ಹಿಂದಿನ ಕಾಲದಾಗ ನಂಜುಂಡ ಸ್ವಾಮಿಗಳು ನೋಡಿದೀವಿಲ್ಲ, ಆದ್ರೆ ನಿಜವಾಗ್ಲೂ ಇವತ್ತು ನಂಜುಂಡ ಸ್ವಾಮಿಗಳು ಯಾರಂದ್ರ ನಮ್ಮ ಪ್ರತಿರೂಪವಾಗಿರ್ತಕ್ಕಂಥ ಪಡಸಲಿ ಅವರು ಇವತ್ತು ಆ ಸ್ಥಾನವನ್ನು ತುಂಬ್ಯಾರ ಅಂತಕ್ಕಂಥ ಮಾತನ್ನು ಸ್ಪಷ್ಟ ತಿಳ್ಕೋಬೇಕು. ಇಲ್ಲಿ ನಮ್ಮ ಮುಧೋಳ ತಾಲೂಕಿನ ಒಬ್ಬ ರೈತ ಕ್ರಾಂತಿ ಇದ್ದ, ಅವ್ರ ಹೆಸರು ಸ್ವಲ್ಪ ಗಡ್ದಣ್ಣವನ ಏನೋ ಐತೆ, ರಮೇಶ್ ಅಣ್ಣ ಗಡ್ದಣ್ಣವರು. ಯಾಕಂದ್ರೆ ಅವ್ರು ಹೆಂಗಂದ್ರ ಅವತ್ತು ಸಹಿತ ಒಂದು ಎಲ್ಲಾದ್ರೂ ಬರಾಕತ್ತೈತಂದ್ರ ಅವ್ರ ಹೆಸರು ಕೇಳಿದ್ರೆ ಸಹಿತ ಅಧಿಕಾರ ನಡೀತಿದಂತ, ಸರ್ಕಾರ ನಡೆಗಾಡ್ತಂತ ಅಂತ ಸ್ಥಾನ, ಅಂತ ಸ್ಥಾನವನ್ನ ಇವತ್ತು ನಮ್ಮ ಪಡಸಲಿ ಹಾಗೂ ಚೆನ್ನಪ್ಪನವ್ರು ಪಡ್ಕೋತಾರ ಅಂತಕ್ಕಂಥ ಮಾತನ್ನ ಯಾವುದೇ, ಯಾಕಂದ್ರೆ ಇವತ್ತ ನಿನ್ನೆ ಜಿಲ್ಲಾಧಿಕಾರಿ ಹಾಗೂ ಎಸ್ ಪಿ ಅವರು ಬಂದ್ರು ಸಹಿತ ಯಾವುದೇ ನಿರ್ಭೀತವಾಗಿ ಯಾವುದೇ ವಿಚಾರ ಮಾಡಲಾರ್ದ ನಮ್ಮ ರೈತರಿಗೆ ಇವತ್ತು ಮೂರ್ ಸಾವಿರದ ಐದ್ನೂರು ಕೊಟ್ಟೇ ಕೊಡ್ಲಾಕ ಬೇಕು ಅಂತಕ್ಕಂಥ ಗಟ್ಟಿ ನಿರ್ಧಾರ ತಗೊಂಡಂತವ್ರು ಯಾರಾದ್ರೂ ಇದ್ರ ಇದು ಎರಡು ಜೋಡಿ ಎತ್ತುಗಳು ಅಂತಕ್ಕಂಥ ಮಾತನ್ನ ಅವರಿಗೆ ಯಾವುದೇ ರೀತಿ ತೊಂದರೆ ಆಗ್ಲಾರ್ದಂಗ ನಾವ್ ಇವತ್ತು ಬೆನ್ನೆಲುಬು ಇದೀವಿ ಅಂತಕ್ಕಂಥ ನೀವೇ ಆಗಲ್ರಿ. ಯಾಕಂದ್ರೆ ಇವತ್ತು ನನಗೊಂದು ಸ್ವಲ್ಪ ಬರುವಾಗ ಒಂದು ಸಣ್ಣ ಘಟನೆ ಗಡಬಡಿಸ್ತು ಗುರುಗಳ ಒಂದು ನಿಜವಾದ ಪರಿಸ್ಥಿತಿ. ನಾನು ಗಡಿಬಿಡೊಳಗ ಮಠದಿಂದ ಹೊರಗೆ ಬರ್ತಿದ್ನಿ. ಬರುವಾಗ ನಮ್ಮ ತಾಯಿಯವರು ವಿಚಾರ ಮಾಡಿ ಹೇಳಿದ್ರು, ಯಪ್ಪ ಎಲ್ಲಿ ಹೊಂಟಿದಿ? ಏನಿಲ್ಲ, ಇವತ್ತು ಬುರ್ಲಟ್ಟಿ ಕ್ರಾಸ್ ಒಳಗ ನಮ್ಮ ರೈತರೆಲ್ಲ ಕೊಡ್ಕೊಂಡು ಪಡಸಲಿ ಗುರುಗಳ ಹೋರಾಟ ಮಾಡಕತ್ರ ಕಬ್ಬಿನ ಬಿಲ್ಲ ಮೂರ್ ಸಾವಿರದ ಐದ್ನೂರು ತಗೋಬೇಕು ಅಂತಕ್ಕಂಥ ಮತನ. ಅವಾಗ ನಮ್ಮ ತಾಯಿ ಹೊಡ್ಕೋತ ಹೊಡ್ಕೋತ ಬಂದ್ರು, ಯಪ್ಪ ನನ್ನ ಮಕ್ಕಳು ಬಸಿಲು ಮಳೆ ಯಾವುದೇ ರೀತಿ ಲೆಕ್ಕಿಸದೆ ಇವತ್ತು ರೈತರು ಎಷ್ಟು, ಯಾಕಂದ್ರೆ ಹೊಲ್ದಾಗ ನಾವು ಶ್ರಮ ಶ್ರಮ ಪಡ್ತೀವಲ್ಲ, ಆ ಶ್ರಮದ ಪ್ರತಿಫಲ ನನಗೆ ಗೊತ್ತದ.
ಆದ್ರ ಕಷ್ಟ ನನಗೆ ಗೊತ್ತದ, ಆ ಕಷ್ಟವನ್ನ ತಾಳಾರ್ದ ಇವತ್ತು ನನ್ನ ಕರುಣೆ ಆಗಿದೆ. ಅದಕ್ಕೆ ನಾನು ಏನ್ ಮಾಡಾಕತ್ತೀನಿ ಅಂದ್ರ ಆ ಮಕ್ಕಳಿಗೆ ಯಾವುದೇ ರೀತಿಯ ಅನಾನುಕೂಲ ಆಗಬಾರ ತಿಳ್ಕೊಂಡು ಅದ ಒಂದು ಸಮಯದೊಳಗ ಒಬ್ಬ ಗೌಳಿಗ ಬಂದ ಅವ್ರ ಕೈಯಾಗ ದುಡ್ಡು ಕೊಟ್ಟಿದ. ಆ ದುಡ್ಡು ಅಣ್ಣವಾದ ನನ್ನ ಮಕ್ಕಳಿಗೆ ಒಂದು ಕುಡುಪ ತಿಳ್ಕೊಂಡು ಇವತ್ತು ಫಸ್ಟ್ ಆಗಿ ಕೊಟ್ಟಿರ್ತಕ್ಕಂಥ ದುಡ್ಡು ಇವಾಗ ನಾವು ಪಡಸಲಿ ಹಾಗೂ ಚಿನ್ನಪ್ಪನವ್ರು ಕೊಡ್ತಾ ಇದ್ನಿ. ಯಾಕೆ ಇಷ್ಟೊಂದು ಹೆಣ್ಮಕ್ಳು ಸಹಿತ ಕ್ರಾಂತಿ ಎತ್ತದ, ಯಾಕೆ ಅವರಲ್ಲಿ ತ್ರಾಸ ಆಗಾಕತ್ತಂದ್ರ ಅವ್ರು ಹೇಳ್ತಾರ ಪ್ರತಿಯೊಂದು ಏನಾದ್ರೂ ಒಂದು ಶ್ರಮ ಪಡ್ಬೇಕಾದ್ರ ಬಿಸಿಲು ಮಳೆ ಯಾವ್ದೇ ತೊಂದ್ರೆ ಇಲ್ಲದ. ಈಗ ನಮ್ಮ ಯುವಕರು ಹೇಳಿದ್ರು ರಾಯಚೂರವರು ಹಾಗೂ ನಮ್ಮ ಜಿಲ್ಲಾ ಪಂಚಾಯತಿ ಮಾಜಿ ಸದಸ್ಯರು ಹೇಳಿದ್ರು ಸಹಿತ ಒಂದು ಸಾದಾ ಸಣ್ಣ ಸೂಜಿಗೆ ಸಹಿತ ಬೆಲೆ ಕಟ್ಟುವಂತ ಕಂಪನಿಗೆ ಹಾಕ್ತದ, ಒಂದು ಹಿರಿಯದ ಗೊಬ್ಬರಕ್ಕೆ ಸಹಿತ ಬೆಲೆ ಕಟ್ಟುವಂತ ಹಾಕ್ತದ. ಆದ್ರ ನಾವು ಅನ್ನ ತಿನ್ನುವಂತ ಅನ್ನ ಬೆಳೆಸುವಂತ ರೈತ ಬೆಳೆದ್ರ ಸಹಿತ ಯಾವುದೇ ಹಕ್ಕವನ್ನ ಬೆಲೆ ಕಟ್ಟುವಂತ ಹಕ್ಕು ಕೊಟ್ಟಿಲ್ಲ ಅಂದ್ರ ಎಂತ ನಾಡಿಯೊಳಗದೀವಿ ಅಂತಕ್ಕಂಥ ಎಂತ ಪರಿಸ್ಥಿತಿ ಅಂತಕ್ಕಂಥ ನಾವು ವಿಚಾರ ಮಾಡ್ಬೇಕಾಗಿದೆ. ಅದಕ್ಕ ಇಂಥ ಗಟ್ಟಿ ಹೋರಾಟ ಆಗ್ಬೇಕು, ಇಂಥ ಗಟ್ಟಿ ನಿರ್ಧಾರ ಆದಾಗ, ಇಂಥ ಗಟ್ಟಿ ಆ ಸಂಘಟನೆ ಆದಾಗ ಅವ್ರೆಲ್ಲರೂ ಎಚ್ಚೆತ್ಕೊಳ್ತಾರ ಅಂತಕ್ಕಂಥ ಮಾತನ್ನ ಇವತ್ತು ಹೇಳ್ತಾರ ಸರ್ಕಾರದವರೆಲ್ಲ. ಎಲ್ಲ ಹೇಳ್ತಾರ ಅಂದ್ರೆ ವೇದಿಕೆ ಮೇಲೆ ಬಂದಾಗ, ಅಲ್ಲಲ್ಲಿ ರಾಜಕಾರಣಿ ಬಂದಾಗ ದೇಶದ ರೈತ ದೇಶದ ಬೆನ್ನೆಲುಬು ಅಂತ ತಿಳ್ಕೊಂಡು, ಆದ್ರೆ ರೈತನಿಗೆ ಬೆನ್ನಿಲ್ಲದಂಗೆ ಇವತ್ತು ನಾವು ಮಾಡಾಕತ್ತೀವಿ ಅಂದ್ರೆ, ಬೆನ್ನಿಲ್ಲದಂಗೆ ಇವತ್ತು ಮಾಡಾಕತ್ರ ಹೆಂಗ ದೇಶದ ಬೆನ್ನೆಲುಬುತ್ತಾನ ಅಂತಕ್ಕಂಥದ್ದು ನಾವು ವಿಚಾರ ಮಾಡ್ಬೇಕಾಗ್ತದ. ಯಾಕಂದ್ರೆ ಈಗ ನಾನು ಸ್ವಲ್ಪ ಆಚಾರ ಪಟ್ನಿ ತಾಯಂದ್ರವರು ಬರ್ತಿರ್ಬೇಕಾದ್ರ ಹಂಗ ಬರ್ಬೋದಾಗಿತ್ತು, ಯಾವುದೇ ರೀತಿ ಏನ್ ಬೇಡ ಅಂತಕ್ಕಂಥ ಮಾತನ್ನ ಸಂಘಟನೆ ಬಂದು ಒಂದು ತಾಸು ನಿಂತು ಒಂದು ಸೆಲ್ಫಿ ತಕೊಂಡು ಹೋಗ್ಬೇಕಾಯ್ತು. ಆದ್ರ ಆ ರೊಟ್ಟಿ ಬುತ್ತಿನ ಬಳಿಬೇಕಾದ್ರ ಒಂದೊಂದು ಏಟು ಕೊಟ್ಟದ್ರಾಗ ರೊಟ್ಟಿ ಸುಟ್ಟಿ ಇವತ್ತು ತಂದಳಂದ್ರ ನಿಜವಾದ ದೇವತೆ ಅಂತಕ್ಕಂಥ ಮಾತನ್ನ ಮತ್ತೆ ಹೆಮ್ಮೆಯಿಂದ ಹೇಳ್ಬೇಕಾಗ್ತದ. ಇಂಥ ತಾಯಂದ್ರ ಇಂಥ ಒಂದು ರೈತರ ಆಶೀರ್ವಾದ ಇರುವಾಗ ಇಲ್ಲಿ ಯಾವುದೇ ಒಂದು ಗೊಂದಲಿಲ್ಲ, ಯಾವುದೇ ಇಲ್ಲ ಸಂಘಟ ಇಲ್ಲ, ಈ ಸಂಘಟನೆ ಶಕ್ತಿ ಐತಿ ಅಂತಕ್ಕಂಥ ಮಾತನ್ನ ಇವತ್ತು ನಾವೆಲ್ಲರೂ ತಿಳ್ಕೊಂಡು ಸರ್ಕಾರಕ್ಕೆ ನಾವು ವಿನವಿ ಮಾಡ್ತಾ ಇದೀವಿ. ಸರ್ಕಾರಕ್ಕೆ ನಾವು ಏನಂದ್ರೆ ಇಷ್ಟೆಲ್ಲಾ ಗಟ್ಟಿಯಾಗಿ ಇಷ್ಟೆಲ್ಲಾ ಮನೆ ಮಾರಿ ಬಿಟ್ಕೊಂಡ್ ಬಂದಾರಂದ್ರ ಅವ್ರೇನ ಹಂಗ ಸುಮ್ ಹೋಗುದಿಲ್ಲ, ಇವತ್ತು ಮೂರ್ ಸಾವಿರದ ಐದ್ನೂರು ತಗೊಂಡೇ ಹೋಗ್ತಾರ ಅಂತಕ್ಕಂಥ ಮಾತನ್ನು ತಿಳ್ಕೊಬೇಕಾಗಿದೆ. ಒಂದ್ ವೇಳೆ ನೀವೇನಾದ್ರ ಮೂರ್ ಸಾವಿರದ ಐದುನೂರು ರೂಪಾಯಿ ಕೊಡ್ಲಿಲ್ಲ ಅಂದ್ರ ನಿಮ್ಮ ಫ್ಯಾಕ್ಟ್ರಿಗಳ ನಿಮ್ಮನ್ನ ಕಾಯೋದಿಲ್ಲ. ಯಾಕಂದ್ರೆ ಫ್ಯಾಕ್ಟ್ರಿ ಮಾಲಕರಿ ನಮ್ಮ ಪರಿಸ್ಥಿತಿ ಏನಾಗಿತ್ತಂದ್ರ, ಆ ಒಂದ್ ಸಣ್ಣ ಘಟನೆ ಹೇಳಿ ಮುಗಿಸ್ನಿ. ನರಿ ಕಾಟ ತಾಳದ ಕುರಿ, ನರಿ ಕಾಟ ತಾಳಾರ್ದ ಕುರಿ ಏನ್ ಮಾಡಿತ್ತಂದ್ರ ದಿವಸ ಹೋಗೋದ ಮೇಯಾಕ್ ಹೋದಾಗ ನರಿ ರಾತ್ರಿ ಬರ್ತದಕ್ಕ ಬಂದ ಕಬ್ಬ ಮೇಲೆ ಅಗದೇ ನರಿ ಹೊಡೆದು, ಆಮೇಲೆ ಇದು ಮೇಯಾಕ್ ಹೋದಾಗ ನರಿ ಕೂಗಿ ಕೂಗಿ ಅವಾಗ ಕಾಟ ಕೊಡ್ತಿತ್ತು. ಅವಾಗ ಕುರಿ ಏನ್ ಮಾಡಿತ್ತಂದ್ರ ಸ್ವಲ್ಪ ವಿಚಾರ ಮಾಡಿತ್ತು, ಏನಿಲ್ಲ.
ಪರಮ ಪೂಜ್ಯರ ಕ್ಷಮೆ ಇರಲಿ. ಜಡಗ ಶ್ರೀಮಠ ಶ್ರೀಮಠದ ಶ್ರೀಗಳ ಲೈನ್ ಒಳಗ ಅದಾರ, ತಮಗೊಂದು ಶುಭ ಸಂದೇಶವನ್ನು ಕಳಿಸ್ಲಿಕ್ಕತ್ತಾರ. ಬುದ್ಧಿ ತಾವು ಮಾತಾಡ್ರಿ ಮೈಕ್ನಾಗ ಚಲೋ.
ನಮ್ಮ ಎಲ್ಲಾ ರೈತ ಬಾಂಧವರಿಗೆ ಅಖಿಲೇರಿ ಮಠದಿಂದ ಪರಮ ಪೂಜ್ಯ ಬಸವರಾಜ ಮಹಾಸ್ವಾಮಿಗಳ ನಮಸ್ಕಾರ. ನಿಮ್ಮ ರೈತರ ಹೋರಾಟಕ್ಕೆ ಏನಪ್ಪದ ನಮ್ಮ ಸಂಪೂರ್ಣ ಬೆಂಬಲ ಇದೆ. ನೀವು ಬೇಡಿಕೆ ಇಟ್ಟಂತದ್ದು ಸಹಜ ಅದ, ಅದು ನ್ಯಾಯಯುತವಾಗ್ಯದ.
ಗುರುಜಿ.
ನನ್ನ ಮಠದಿಂದ ನಾನೇನಪ್ಪ ಅಂದ್ರೆ ಸಂಪೂರ್ಣ ಬೆಂಬಲ ಇದೆ. ಹಾಗೂ ಏನಪ್ಪಾ ಅಂದ್ರೆ ರಾಜಕೀಯ ವ್ಯಕ್ತಿಗಳು ಕೂಡ ಏನಪ್ಪಾ ಅಂದ್ರೆ ನಾನು ಒತ್ತಡ ಹಾಕ್ತೀನಿ. ರೈತ ಈಡ ಬೆಲೆಗೆ ಏನಪ್ಪಾ ಅಂದ್ರ ಅವರ ಬೇಡಿಕೆ ಏನದ ಆದಷ್ಟು ಬೇಗ ಏನಪ್ಪಾ ಜಲ್ದಿ ನೆರವೇರಿಸಲಿ ಅಂತ ತಿಳ್ಕೊಂಡು ಅವ್ರಿಗೆ ನಾನು ಹೇಳ್ತೀನಿ. ನಿಮ್ಗೆ ಏನಪ್ಪಾ ಅಂದ್ರೆ ನನ್ನ ಬೆಂಬಲ ಅದ ಅಂತ ಸಂಪೂರ್ಣ ಮನಸ್ಸಿನಿಂದ ಹೇಳ್ತಾ ಇದ್ದೀನಿ.
ಅಚಲೇರಿಯ ಶ್ರೀಮಠದ ಬಸವರಾಜ ಮಹಾಸ್ವಾಮಿಗಳಿಗೆ ಇಲ್ಲಿ ಸೇರಿರ್ತಕ್ಕಂಥ ಸಮಸ್ತ ಅನ್ನದಾತ ಬಳಗದಿಂದ ಜೋರಾದ ಚಪ್ಪಾಳೆ ಮೂಲಕ ಇಲ್ಲಿಂದನೇ ಧನ್ಯವಾದ ಸಲ್ಲಿಸೋಣ. ಶರಣಾರ್ಥರಿ ಬುದ್ಧಿ ಬುದ್ಧಿ ಮಾತಾಡಿರ್ತಾವ. ದಯವಿಟ್ಟು ನಿಮ್ಮ ಕೈ ಮುಗಿತೇನೆ, ಬರ್ರಿ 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 ಬುದ್ಧಿ ಬರ್ರಿ. ಮಹಾರಾಜರ ಕರ್ ಕುರ್ಚಿ ಹಾಕ್ರಿ, ಕುರ್ಚಿ ಹಾಕಿ ಮಹಾರಾಜರ ಅವ್ರಿಗೆ ಕುರ್ಚಿ ಹಾಕ್ರಿ. ಅವ್ರು ಜಡ್ಪಿ ಅವರು ಜಡ್ಪಿ ಅವ್ರು ಅವ್ರಿಗೆ ಕುರ್ಚಿ ಹಾಕ್ರಿ. ಮಹಾರಾಜರು ಬಿಟ್ಟಲ್ಲಿ ಮಹಾರಾಜರ ಹಾಕ್ರಿ ಅವ್ರು. ತಮ್ಮ ಇಲ್ಲೆಲ್ಲ ಬರಲ್ಲ. ನಮ್ಮ ಮನೆ ಸಂಘದವ್ರು ನೀವ್ ಯಾಕೆ ಹಿಂದಿಲ್ಲ ಹಾಕತ್ತೀರಿ? ಅಧ್ಯಕ್ಷರ ನೀವು ಬರಲ್ಲ, ಬರ್ರಿ ಬರ್ರಿ ಈ ಕಡೆ ಬರ್ರಿ. ಸೈನಿಕರಷ್ಟು ಬಿಟ್ಟು ಈ ಕಡೆ ಬರ್ರಿಪ್ಪ, ಬರ್ರಿ ಹಿರಿಯರು ಬರ್ರಿ ಈ ಕಡೆ ಮುಂದೆ ಬರ್ರಿ ಬರ್ರಿ. ಹಸಿವಾಗಿದ್ರ ನಾಷ್ಟ ಮಾಡ್ರಿ, ಊಟ ಮಾಡ್ಕೋರಿ, ಮತ್ ಬಂದ್ ಗಟ್ಟಿ ಹಾಕೊಂಡು ಬರ್ರಿ. ಮತ್ ನಿಮ್ ಸಲುವಾಗಿ ಸ್ವಲ್ಪ ಯಾರೋ ನೆಳದ ವ್ಯವಸ್ಥೆ ಮಾಡ್ಯಾರ ನೋಡ್ರಿ ಇವತ್ತು. ಬರ್ರಿ ಈ ಕಡೆ ಬರ್ರಿ, ಯುವಕರೆಲ್ಲ ಬರ್ರಿ, ಆ ಕಡೆಯವರೆಲ್ಲ ಕೂಡ್ರಿಪ್ಪ ಕೆಳಗ.
ಎಂತ ಹಸಾತಾರ ಹೋಗ್ರಪ್ಪ ಜಾಗದ
ಹಿರಿಯರ ಅಧ್ಯಕ್ಷರ ಸ್ವಲ್ಪ ನೀವ ಕೂಡ್ರಲ್ಲ, ನೀವು ಕೂತಿದ್ರೆ ಎಲ್ಲರೂ ಬಂದ್ಬಿಡ್ತಾರೆ, ಕೂಡ್ರಿ. ಈ ಕಡೆಯಿಂದ ಬರ್ರಿಪ್ಪ. ಇಲ್ಲೆಲ್ಲ ಅಧ್ಯಕ್ಷರು ನೀವು ಟವಲ್ ಇಲ್ಲೇ ತಮ್ಮ ಎದಕ್ ನಿಂತಿರು? ಏನ್ ಏನೈತಿ ಇಲ್ಲಿ? ಮುಂದೆ ಬರಲ್ಲ, ಬರ್ರಿ ಈ ಕಡೆ ಬರ್ರಿ ಉತ್ತಮ.
ಬರ್ರಿ ಅಣ್ಣ, ಬರ್ರಿ ಅಕ್ಕ, ಕಡೆ ಬರ್ರಿ.
ಹೌದಲ್ರಿ? ಕಟಕ್ಬಾವಿ ಗ್ರಾಮದವ್ರು ನೋಡಿ ಎಲ್ಲ ಸ್ಟೇಜ್ ಹಾಕ್ಲಿಕ್ಕತ್ತಾರ. ಇವತ್ತು ಅಡಿಗೆಗೆ ಏನೇನು ಬೇಕು ಎಲ್ಲ ಕಟ್ಟಿಗೆ ವ್ಯವಸ್ಥೆ ಮಾಡ್ಲಿಕ್ಕತ್ತಾರ. ಜೋರಾದ ಚಪ್ಪಾಳೆ ಹೊಡೀರಿ ಅವ್ರಿಗೆಲ್ಲ. ಅದೇ ರೀತಿಯಾಗಿ ಮುಗುಳ್ಕೋಡದಿಂದ ಇಬ್ಬರು ಜನ ತಾಯಿಂದರು ಬಂದಾರ. ಅನ್ನಪೂರ್ಣ ಎರಡೈತೆ ಅಂತೇಳಿ ತಾಯಿಯವರು. ಹಂಗ ಬರೋದು ಬ್ಯಾಡ್ರಿ, ಅಲ್ಲಿ ಬಂದಿರತಕ್ಕಂತ ಸ್ವಾಮಿಗಳಿಗೆ ರೈತರಿಗೆ ನಾಲ್ಕು ಬಿಸಿ ರೊಟ್ಟಿ ತಿನ್ನಿಸೋಣ ಅಂತೇಳಿ ಬುತ್ತಿ ಕಟ್ಕೊಂಡು ಬಂದಾರ. ಜೋರಾದ ಚಪ್ಪಾಳೆ ಮೂಲಕ ಅವರಿಗೂ ಕೂಡ ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ಮೀರಾಪುರ ಹಾ ಚಿಕ್ಕೋಡಿ ರೋಡ ಮೀರಾಪುರ ಗ್ರಾಮದವರು ಹಾ ಹತ್ತು ಸಾವಿರ ರೊಟ್ಟಿ ತಗೊಂಡು ಬರ್ಲಿಕ್ಕತ್ತಾರ ಅನ್ನಪ್ರಸಾದಕ್ಕ. ಜೋರಾದ ಚಪ್ಪಾಳೆ ಹೊಡೀರಿ.
ತಂದ
ಬುದ್ಧಿ ಮಾತಾಡ್ರಿ.
ಒಂದ್ ಸ್ವಲ್ಪ ಸೈಡ್ ಆಗಿ ಗುರುಗಳು ಬಂದು ಕುರ್ಚಿ ಬಿಡ್ರಿ ಪ್ಲೀಸ್. ಇಲ್ಲ ಒಂದು ಕುರ್ಚಿ ಬಿಡ್ರಿ ನೋಡ್ ಬರ್ರಿ. ಇಟ್ನಾಳ ಶ್ರೀಗಳು ವೇದಿಕೆಗೆ ಆಗಮಿಸ್ತಾ ಇದ್ದಾರೆ. ಜೋರ ಚಪ್ಪಾಳೆ ಮಾಡ್ತಾರೆ, ಅವ್ರನ್ನ ಸ್ವಾಗತ ಮಾಡ್ಕೋಣ.
ಅದಕ್ಕೆ ಏನಾಗಿತ್ತು ಅಂದ್ರೆ ನಮ್ಮ ಪರಿಸ್ಥಿತಿ, ಜೈ ಜವಾನ್ ಜೈ ಜವಾನ್. ಅದಕ್ಕೆ ಏನಾಗಿತ್ತು ಪರಿಸ್ಥಿತಿ ಅಂದ್ರ, ಪ್ರತಿನಿತ್ಯ ನರಿ ಕಾಟವನ್ನ ತಾಳದ ಯಾರ ಕಡೆ ನ್ಯಾಯ ಕೇಳಕ್ ಹೋಯ್ತಂದ್ರ ತೋಳಿನ ಕಡೆ ಹೋಯ್ತಿತ್ತ. ಮತ್ ತೋಳಿನ ಚಟಾಗ ಹೆಂಗ್ ಹೋದತ್ಲ ಹಂಗ ನಮ್ಮ ಪರಿಸ್ಥಿತಿ ಏನಾಗೈತೆ ಅಂದ್ರ, ಯಾರ ಈ ರೇಟ್ ಅನ್ನು ನಿಗದಿ ಮಾಡಬೇಕಾಗಿದಲ್ಲ, ಯಾರ ಈ ರೇಟವನ್ನು ಕೊಡ್ಬೇಕಾಗಿಲ್ಲ, ಅವರೇ ಇವತ್ತು ಸರ್ಕಾರದೊಳಗೆ ಇರೋದ್ರಿಂದ ನಮಗೆ ಬೇಗನೆ ಅಷ್ಟೊಂದು ಹಗುರವಾಗಿ ನ್ಯಾಯ ಸಿಗುದಿಲ್ಲ. ನಾವೆಲ್ಲರೂ ಗಟ್ಟಿಯಾಗಿದ್ದಾಗ ಮಾತ್ರ ಆ ಮೂರ್ ಸಾವಿರದ ಐನೂರು ರೂಪಾಯಿ ಸಿಗ್ತಾವ ಅಂತಕ್ಕಂಥ ಮಾತನ್ನು ನಾವು ಸ್ಪಷ್ಟವಾಗಿ ಹೇಳ್ಕೊಂತ, ಅದಕ್ಕೆ ಬಂದವಳು ಯಾವುದೋ ಅಪನಂಬಿಕೆಗಳಿಗೆ ಅಪವಿಚಾರಗಳಿಗೆ ಯಾವುದೋ ಕವಿಗಳನ್ನ ಕೊಡ್ಲಾರ್ದೆ ನಾವೆಲ್ಲರೂ ಗಟ್ಟಿಯಾಗಿ ಈ ಹೋರಾಟವನ್ನು ಮಾಡೋಣ ಅಂತಕ್ಕಂಥ ಮಾತೇಳಿ ಇಲ್ಲಿವರೆಗೆ ಮಾತಾಡಕ್ಕೆ ಅವಕಾಶ ಕೊಟ್ಟಿರ್ತಕ್ಕಂಥ ಎಲ್ಲ ಮಹನೀಯರಿಗೆ ವಂದಿಸಿ ನನ್ನ ಎಡ ಮಾತು ಮಾಡ್ತಾ ಇದ್ದೀನಿ.